ನೋಡಿ ಫ್ರೆಂಡ್ಸ್, ಇದು ಒಂದು ನಡುಗದ್ದೆ ಕಾಣ್ತಾ ಇದೆಯಲ್ಲ, ಇದು ಅರಬ್ಬಿ ಸಮುದ್ರ ಪಶ್ಚಿಮ ಕರಾವಳಿ. ಇದು ಭಟ್ಕಳ ತಾಲೂಕಿನ ತೆಂಗಿನಗುಂಡಿ ಹತ್ರ ಬರುತ್ತೆ ಇದು. ಈ ನಡುಗಡ್ಡೆನ ಇಲ್ಲಿ ಲೋಕಲ್ನವ್ರು ಕುಂದ ಅಂತ ಕರೀತಾರೆ. ಕುಂದ ಅಂದರೆ ಒಂದು ಐಲ್ಯಾಂಡ್. ಐಲ್ಯಾಂಡ್ ಸಮುದ್ರದ ಮಧ್ಯದಲ್ಲೇ ಇದೆ ನೋಡಿ ಐಲ್ಯಾಂಡ್ ಇದು. ಈ ಸಮುದ್ರದ ಮಧ್ಯೆ ಇರುವ ಐಲ್ಯಾಂಡು. ಇಲ್ಲಿ ಯಾವುದೇ ಜನವಸತಿ ಪ್ರದೇಶ ಅಲ್ಲ ಇದು, ಜನವಸತಿ ಇಲ್ಲ. ಆದರೆ ಒಂದು ನಡುಗಡ್ಡೆ, ಇಲ್ಲಿ ಜನವಸತಿ ಇಲ್ಲ, ಯಾರು ಅಷ್ಟು ಹೋಗ್ತಾ ಇಲ್ಲ. ಆಗಾಗ ಪೂಜೆ ಗೀಜೆ ಅಥವಾ ಕಟ್ಟಿಗೆ ತರೋಕ್ಕೆ ಈ ಥರ ಏನಾದ್ರು ಫಿಶಿಂಗ್ ಅಂತ ಅದ್ರ ಹತ್ತಿರ ಹೋಗ್ತಾರೆ ಬಿಟ್ಟರೆ ಅಲ್ಲಿ ಯಾವುದು ಮಾನವ ವಸತಿಗಳಿಲ್ಲ. ಆದರೆ ಸ್ವಲ್ಪ ಪಕ್ಷಿಗಳೆಲ್ಲ ಅಲ್ಲಿ ಹೋಗಿ ವಾಸ ಮಾಡ್ತವೆ. ಸಂಜೆ ಟೈಮಲ್ಲಿ ಪಕ್ಷಿಗಳು ಕಾಗೆಗಳೆಲ್ಲ ಹೋಗ್ತವೆ ನೋಡಿ. ಅಲ್ಲೆಲ್ಲ ಮರ ಗಿಡ ಎಲ್ಲ ಬೆಳೆದೆಲ್ಲ ಈ ಹಕ್ಕಿಗಳು ಹಣ್ಣುಗಳನ್ನೆಲ್ಲ ತಿಂದು ಅಲ್ಲೇ ಹಾಕಿದ ಬೀಜಗಳಿಂದ ಅಥವಾ ಗಾಳಿಗೆ ಹಾರಿ ಹೋದ ಬೀಜಗಳಿಂದ ಅಲ್ಲಿ ಮರಗಳನ್ನು ಹುಟ್ಟಿದಿವೆ. ಈ ಸಾಲು ಮರದ ತಿಮ್ಮಕ್ಕ ಮಾಡೋ ಕೆಲಸಗಳೆಲ್ಲ ಪಕ್ಷಿಗಳೇ ಮಾಡಿದ್ದಾವೆ. ಯಾಕಂದರೆ ಹಣ್ಣುಗಳು ತಗೊಂಡು ಹೋಗಿ ಬೀಜ ಎಲ್ಲ ಹಾಕಿ ಅಲ್ಲಿ ತುಂಬ ಮರ ಗಿಡ ಬೆಳೆದಿವೆ. ಈ ಕಾಗೆಗಳು ಪಕ್ಷಿಗಳು ಈ ಕುಂದ ಹತ್ತಿರ ಹೋಗಿ ಸ್ಟೇ ಮಾಡ್ತವೆ ಸಂಜೆ ಟೈಮಲ್ಲಿ. ಇದು ಭಟ್ಕಳ ತಾಲೂಕಿನ ತೆಂಗಿನಗುಂಡಿ ಪ್ರದೇಶದಲ್ಲಿ ಬರುತ್ತೆ. ಇದು ತೆಂಗಿನಗುಂಡಿ ಪ್ರದೇಶ ನೋಡಿ. ಇದು ತೆಂಗಿನಗುಂಡಿ ಒಂದು ಕರಾವಳಿ ಪ್ರದೇಶ, ಒಂದು ಸುಂದರವಾಗಿ ಎಷ್ಟು ವಿಶಾಲವಾಗಿದೆ. ಇದು ಕುಂದ ಅಂದರೆ ಒಂದು ಐಲ್ಯಾಂಡು. ಈ ತೀರಿ ಸಣ್ಣ ಪುಟ್ಟ ಐಲ್ಯಾಂಡಲ್ಲಿದೆ ನೋಡಿ, ಸಿಕ್ಕಾಪಟ್ಟೆ ಸಣ್ಣ ಪುಟ್ಟ ಐಲ್ಯಾಂಡ್ಗಳಿವೆ. ಅದು ತಲತಲಾಂತರಗಳಿಂದ ಸಮುದ್ರ ಮಧ್ಯನೇ ಇದೆ. ಎಷ್ಟಿದೆ ಅದೇ ಸೇಮ್ ಆಕಾರದಲ್ಲೇ ಇದೆ ಅದು. ಯಾವುದೇ ಮುಳುಗಡೆ ಆದ ಲಕ್ಷಣಗಳು ಅಷ್ಟು ಕಾಣ್ತಾ ಇಲ್ಲ. ಆದರೆ ತುಂಬ ಮರಗಿಡಗಳು ಹುಟ್ಟಿವೆ, ಕಾಡು ಮರಗಳು, ಹಣ್ಣಿನ ಮರಗಳೆಲ್ಲವೆ. ಅಲ್ಲಿ ಹಕ್ಕಿಗಳು ಜಾಸ್ತಿ ವಾಸ ಮಾಡ್ತವೆ. ಹಕ್ಕಿಗಳಿಗೆ ಒಂದು ಆವಾಸ ಸ್ಥಾನ ಅಂತಲೇ ಹೇಳ್ಬೋದು. ಮತ್ತು ಸಣ್ಣ ಪುಟ್ಟ ಮೀನುಗಳು ಸುತ್ತಮುತ್ತಲಿ ಮರಿಗಳು ಮಾಡ್ತವೆ, ಮೊಟ್ಟೆಗಳು ಹಾಕಲಿಕ್ಕೆ ಅದೊಂದು ಪ್ರಶಸ್ತ ಸ್ಥಾನ ಇದೆ ಅಲ್ಲಿ. ಇದು ಕುಂದ ಅಂತ ಈ ಪ್ರದೇಶದಲ್ಲಿದೆ. ಇಲ್ಲಿ ಹೆಚ್ಚಾಗಿ ಇದು ಕುಂದ ಅಂದರೆ ನಡುಗಡ್ಡೆ. ಕುಂದ ಅಂದರೆ ಇದು ಬೆಳಗಾವಿ ಕುಂದ ಅಲ್ಲ ಅಥವಾ ನರಗುಂದನೂ ಅಲ್ಲ, ಇದು ತೆಂಗುಂಡಿಲಿರುವ ಒಂದು ಕುಂದ ಅಂತ ಐಲ್ಯಾಂಡ್. ಇಲ್ಲಿ ಲೋಕಲ್ನವರು ಇದನ್ನು ಕುಂದ ಕುಂದ ಅಂತ ಕರೀತಾರೆ, ಕಾಗೆ ಕುಂದಾನು ಅಂತ ಹೇಳ್ತಾರೆ. ಹಾಂ ಅಲ್ವಾ? ನೋಡಿ ಇದ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕಿಲ್ಲ ಕುಂದಕ್ಕೆ ಹಲವಾರು ಬಾರಿ ಭೇಟಿ ಕೊಟ್ಟವರು ಶಂಕರ್ ಅವರಿದ್ದಾರೆ. ಹೇಳಿ ಸರ್, ಇದ್ರ ಬಗ್ಗೆ ನೀವು ಏನು ಹೇಳಿ?
ಸುಮಾರು ಒಂದು 2 ಕಿಲೋಮೀಟರ್ ದೂರದಲ್ಲಿದೆ ಈ ಕುಂದ.
ಅದು ಸಮುದ್ರ ದಡದಿಂದ, ಬೀಚಿಂದ.
ಬೀಚಿಂದ. ಆದ್ರೆ ನಾವು ಮಳೆಗಾಲದಲ್ಲಿ ಕೆಲವು ದೋಣಿಗಳು ಹೋದಾಗೆಲ್ಲ ಮುಳುಕಿದಾಗ ಕೆಲವರು ಸೇಪಾದ ಉದಾಹರಣೆ ಉಂಟು ಇಲ್ಲಿ.
ಹೋಗಿ ಫಿಶಿಂಗ್ ಎಲ್ಲ ಮಾಡೋಕೆ ಮುಳುಗಿದಾಗ
ಅಲ್ಲಿ ಸೇಪಾದ ಉದಾಹರಣೆ ಉಂಟು. ಎಲ್ಲಾದ್ರೂ ಬೋಟ್ ತೊಂದರೆ ಆದ್ರೆ, ಬೋಟು ಡ್ಯಾಮೇಜ್ ಆದ್ರೆ ಕೆಲವು ಸಲ ಕಟ್ಕೊಂಡು ಅಲ್ಲೂ ಸೇಪಾದ ದಿನ ಬಹಳ ಉಂಟು. ಅದು ನಮ್ಮ ಹಿಂದಿನ ಕಾಲದಿಂದ ನಡೀತಾ ಇದೆ. ದೋಣಿ ಗಿಣಿ ಮುಳುಕಿದಾಗ ಯಾವ ಇನ್ನೊಂದು ದೋಣಿಯವರು ಸೇಫ್ಟಿ, ದೊಡ್ಡ ತುಫಾನ ಬಂದಾಗ ಅದ್ರ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ಆಶ್ರಯ ಪಡಿತಾರೆ.
ಅಲ್ಲಿ ಆಶ್ರಯ ಪಡಿತಾರೆ.
ಆಮೇಲೆ ತುಂಬಾ ಸುಂದರ, ಜನ ಎಲ್ಲ ಇಷ್ಟಪಡುವ ಕುಂದ ಅದು. ಯಾಕಂದ್ರೆ ಕೆಲವೊಂದ್ಸಲ ಟೂರಿಸಮ್ ಎಲ್ಲ ಹೋಗ್ತಾರೆ, ರೌಂಡ್ ಹಾಕಿ ಆಮೇಲೆ ಕಲ್ಲೆಲ್ಲ ಹತ್ಕೊಂಡು, ಆಮೇಲೆ ಕಲ್ಲೆಲ್ಲ ಹತ್ಕೊಂಡು ಎಂಜಾಯ್ ಮಾಡ್ಕೊಂಡು ಈ ಕಡೆ ಊರಿಗೆ ಬರ್ತಾರೆ.
ಬೋಟಿಂಗ್. ಬೋಟಿಂಗ್ ಅಲ್ಲಿ ಹೋಗಿ ಅಲ್ಲಿ ಏನಿದೆ ಆ ಏರಿಯಾದಲ್ಲಿ? ಏನು ಮರ ಇದೆ?
ಏರಿಯಾದಲ್ಲಿ ಮರ ಫುಲ್ಲು ಕಾಡು.
ಕಾಡು ಥರ ಇದೆ.
ತುಂಬಾ ಇದು ಅದರಲ್ಲಿ. ಮತ್ತೆ ಬೇಸಿಗೆಯಲ್ಲಿ ಬಂದಾಗೆಲ್ಲ ಅದು ಒಣಗಿ ಅದು ಕಟ್ಟಿಗೆ ಆಗುತ್ತೆ. ಆಮೇಲೆ ಮಳೆ ಬಂದಾಗ ಅದು ಚಿಗುರಿ ಬೆಳೀತದೆ.
ಅಂದ್ರೆ ತುಂಬಾ ಪಕ್ಷಿಗಳೆಲ್ಲ
ಪಕ್ಷಿಗಳು ರಾತ್ರಿಯಲ್ಲಿ ಮಲಗಿ ಅದ್ರ ಬಂದು ಆಮೇಲೆ ರಾತ್ರಿಯಲ್ಲಿ ಹಾರ್ ಬರುವ ಚಂದ ನೋಡ್ಬೇಕು.
ಅಲ್ಲೇ ಸ್ಟೇ ಮಾಡ್ತವೆ.
ಅದು ಚಂದ ತುಂಬಾ ಇರುತ್ತೆ. ಬೆಳಿಗ್ಗೆ ಟೈಮ್ದಲ್ಲಿ ಹಾರ್ ಬಂದ್ಬಿಡುತ್ತೆ. ರಾತ್ರಿ ಕಪ್ಪಾಗುವಾಗ ಸೀನ್ ಎಲ್ಲ ನೋಡಿದ್ರೆ ಖುಷಿ ಬರುತ್ತೆ ನಮ್ಗೆ.
ಅಂದ್ರೆ ಕಾಗೆ ಕುಂದನ ಅಂತ ಹೇಳ್ತಾರೆ ಅದು.
ಕಾಗೆ ಕುಂದ ಅಂತ ಹೇಳ್ತಾರೆ ಅದಕ್ಕೆ.
ಯಾಕಂದ್ರೆ ತುಂಬಾ ಕಾಗೆಗಳು ಸೇರ್ಕಂತಾವ ಅಲ್ಲಿ.
ಈ ಕಾಗೆ ಗೀಗೆ ಎಲ್ಲ ರಾಶಿ ಇರುತ್ತೆ, ಹದ್ದುಗಳೆಲ್ಲ ಅಲ್ಲೇ ಕೂತ್ಕೊಂಡಿರುತ್ತೆ. ಅದಕ್ಕೆ ಬಹಳ ಖುಷಿ ಆಗುತ್ತೆ ಅಲ್ಲಿ. ಉಪ್ಪು ನೀರು,
ಅಂದ್ರೆ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ ಅಲ್ಲಿ.
ಗಾಳಿ ಗೀಳಿ ಎಲ್ಲ ಇರುತ್ತಲ್ಲ ಅಲ್ಲಿ.
ಪೊಲ್ಯೂಷನ್ ಇಲ್ಲ, ಮತ್ತು ಇಲ್ಲಿ ಯಾವುದೇ ಪರಿಸರ ಮಾಲಿನ್ಯ ಇಲ್ಲ, ಪೊಲ್ಯೂಷನ್ ಇಲ್ಲ, ಪೊಲ್ಯೂಷನ್ ಫ್ರೀ ಆಗಿರೋದು ಒಂದು ಪ್ರದೇಶ ಇದು. ಮತ್ತು ಹಕ್ಕಿಗಳು ಮತ್ತು ಪಕ್ಷಿಗಳು ಅಲ್ಲಿ ಸ್ಟೇ ಮಾಡ್ತವೆ. ಇದೊಂದು ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಒಮ್ಮೊಮ್ಮೆ ಬೋಟ್ಗಳು ಮುಳುಗಿದಾಗ ಅಥವಾ ಫಿಶಿಂಗ್ ಹೋದ್ರೆ ಮುಳುಗಿದಾಗ ಅಲ್ಲಿ ತಮ್ಮ ಜೀವ ರಕ್ಷಣೆಗೆ ಅಲ್ಲಿ ಆಶ್ರಯ ಪಡಿತಾರೆ. ಕುಂದಕ್ಕೆ ಹೋಗಿ ಅಲ್ಲಿ ಆಶ್ರಯ ಪಡೆದು ಕಡೆ ಬೇರೆ ಒಂದು ಬೋಟಿಂದ ಬಂದು ಅವರನ್ನು ರೆಸ್ಕ್ಯೂ ಮಾಡ್ತಾರೆ.
ಒಂದು ಉದಾಹರಣೆ ಇದೆ. ಒಂದು ದೋಣಿ ಏಳು ಜನ ಹೋದಾಗ ಅಲ್ಲಿ ಮುಳ್ಕೊಂಡು ಒಂದು 5 ಗಂಟೆಗೆ ಮುಳುಕಿದ ದೋಣಿಯನ್ನ ಅಷ್ಟು ಜನ ದೋಣಿಗೆ ಸಿಗದೆ ಎಲ್ಲ ಈಜುತ್ತಾ ಇದ್ರು. ಆಮೇಲೆ ಕುಂದ ಪಕ್ಕದಲ್ಲಿ ಒಬ್ರದ್ದು ರಾತ್ರಿಯಲ್ಲಿ 12 ಗಂಟೆಗೆ ಹೋಗಿ ಆ ಬೋಟ್ ತಕೊಂಡು ಹೋಗಿ ಹಿಡ್ಕ ಬಂದ ಉದಾಹರಣೆ ಇದೆ.
ಅಂದ್ರೆ ಕುಂದದಲ್ಲೇ ಸ್ಟೇ
ಸ್ಟೇ ಮಾಡಿ ಅಲ್ಲಿ ಈಜುತ್ತಾ ಇದ್ದವ್ರನ್ನ ತಕೊಬಂದ ಉದಾಹರಣೆ ಇದೆ ಸರ್.
ಅಲ್ಲಿ ರಕ್ಷಣೆ ಅಲ್ಲಿ ಹೋಗಿದ್ರು.
ರಕ್ಷಣೆ ಇದೆ. ಇದು ಒಂದು 2-3 ವರ್ಷದ ಹಿಂದಿನ ಕತೆ ಇದು.
ಕತೆ ಆ ಥರ ತುಂಬ.
ಆ ರೀತಿ ಎಲ್ಲ ಹೆಲ್ಪ್ ಆಗುತ್ತೆ ಆ ಗುಡ್ಡದಿಂದ ನಮ್ಗೆ.
ಮತ್ತು ಮಳಿ ಚಿಪ್ಪೆ ಎಲ್ಲ ತರ್ಲಿಕ್ಕೆ ಹೋಗ್ತಾರೆ.
ಚಿಪ್ಪೆ ಎಲ್ಲ ತರ್ಲಿಕ್ಕೆ ಹೋಗ್ತಾರೆ. ಮೊದ್ಲೆಲ್ಲ ಹೋಗ್ತಾ ಇದ್ರು. ಈಗಿನ ಜನ ಎಲ್ಲ ಈಗೆಲ್ಲ ಫ್ಯಾಷನ್ ಅಲ್ಲಿ ಅದನ್ನೆಲ್ಲ ಬಿಟ್ಟಿದ್ದಾರೆ. ಮೊದ್ಲೆಲ್ಲ ಹಿರಿಯವರೆಲ್ಲ ಅದೇ ಕೆಲಸದಲ್ಲಿ ಇರ್ತಾ ಇದ್ರು ಅಲ್ಲಿ ಕುಂದದಿಂದ.
ಇದನ್ನು ಕುಂದ ನೋಡಿ. ಇದೊಂದು ನೀವು ಯಾವುದೋ ಫಾರಿನ್ ಕಂಟ್ರಿಗಳಲ್ಲಿ ಈ ಥರ ಕರಾವಳಿ ನೋಡಿರ್ಬೋದು, ಆದರೆ ಅಲ್ಲಿ ತುಂಬ ಪ್ರಚಾರ ಇರುತ್ತೆ. ನೋಡಿ, ಇದು ಹೇಗಿದೆ, ಎಷ್ಟು ಸುಂದರವಾದ ಒಂದು ಕರಾವಳಿ ಪ್ರದೇಶ.
ಮುರುಡೇಶ್ವರದಿಂದ ಒಂದು 10 ಕಿಲೋಮೀಟರ್.
ನೋಡಿ, ಇಲ್ಲಿಂದ ಒಂದು ಇದು ಮುರುಡೇಶ್ವರದಿಂದ ಒಂದು 8-10 ಕಿಲೋಮೀಟರ್ ನೋಡಿ. ಅಲ್ಲಿ ಮುರುಡೇಶ್ವರ, ಇಲ್ಲಿಂದ ಮುರುಡೇಶ್ವರನು ಕಾಣುತ್ತೆ ನಿಮಗೆ. ಒಂದು ಮುರುಡೇಶ್ವರದ ಗೋಪುರ, ಅಲ್ಲಿ ಐಲ್ಯಾಂಡ್ ಕಾಣುತ್ತೆ. ಆ ಥರ ಐಲ್ಯಾಂಡು ಅದು ಮುರುಡೇಶ್ವರ ಐಲ್ಯಾಂಡು. ಊರಿಗೆ ಟಚ್ ಆಗೋದ್ರಿಂದ ಅದು ಮುರುಡೇಶ್ವರ ಆಯಿತು. ಇದು ಕುಂದ, ಇಲ್ಲಿ ಯಾರು ಜನವಸತಿ ಇಲ್ಲ.
ನೇತ್ರಾಣಿ ಗುಡ್ಡಕ್ಕೆ ಹೋಗುದಾದ್ರೆ ಇದು ಒಂದು ತಾಸಲ್ಲಿ ಅಲ್ಲಿಗೆ ಹೋಗಿ ರೀಚ್ ಆಗ್ಬೋದು.
ನೇತ್ರಾಣಿ ಗುಡ್ಡ.
ಕುಂದದಿಂದ ನೇತ್ರಾಣಿ ಗುಡ್ಡಕ್ಕೆ.
ಈ ಥರ ಇದೆ ನೋಡಿ. ಇದ್ರ ಬಗ್ಗೆ ನಮಗೆ ವಿಶೇಷವಾಗಿ ಮಾಹಿತಿ ಕೊಟ್ಟಿದ್ದಾರೆ ಶಂಕರ್ ಅವರು. ಅವರು ಇಲ್ಲಿ ಸ್ಥಳೀಯರು, ಇದ್ರ ಬಗ್ಗೆ ತುಂಬ ಮಾಹಿತಿ ಇದೆ. ಅವರು ಅಲ್ಲಿ ತುಂಬ ಸಲ ಭೇಟಿನೂ ಕೊಟ್ಟಿದ್ದಾರೆ ಕುಂದ ಪ್ರದೇಶಕ್ಕೆ.
ಹೌದು, ತುಂಬಾ ಭೇಟಿ ಕೊಟ್ಟಿದ್ದೀವಿ ನಾವು ಅಲ್ಲಿ. ನಮ್ದು ದೋಣಿ ಎಲ್ಲ ಅಲ್ಲೇ ಆ ಕಡೆ ಎಲ್ಲ ಇರುವುದು ಹೆಚ್ಚು.
ಅಲ್ಲಿ ಹೋದಾಗ ಅಲ್ಲಿ ತುಂಬ ಭೇಟಿ, ಅಲ್ಲಿ ಪರಿಸರ, ಅಲ್ಲಿ ಪ್ರಾಣಿಗಳು ಇವೆಯಾ ಆ ಥರ?
ಪ್ರಾಣಿಗಳೆಲ್ಲ ಇದ್ದಂಗಿಲ್ಲ, ಆದ್ರೂ ಪಕ್ಷಿಗಳು ಹೆಚ್ಚು ಉಳಿದು
ಪಕ್ಷಿಗಳು ಜಾಸ್ತಿ. ಆಸೆ ಅದು. ನೋಡಿ, ಅಲ್ಲಿ ಮರ ಗಿಡ ಬೆಳೆದಿದೆ ಅಂದರೆ ಪಕ್ಷಿಗಳೇ ಹಣ್ಣುಗಳನ್ನು ಕಚ್ಕೊಂಡು ಹೋಗಿ ಅಲ್ಲಿ ಹಾಕಿರ್ತವೆ. ಆ ಹಣ್ಣುಗಳೇ ಅಲ್ಲಿ ಬಿದ್ದು ಮಳೆಗಾಲದಲ್ಲಿ ಅದು ಗಿಡ ಆಗಿ ಕೊನೆಗೆ ಮರ ಆಗಿ ಅಲ್ಲಿ ಒಂದು ಕಾಡು ಕಾಡು ಪ್ರದೇಶ ಆಗಿ ನಿರ್ಮಾಣ ಆಗಿದೆ.
ಪಕ್ಷಿಗಳಿಗೆ ಒಂದು ಮನೆ ಅದು.
ಆಲ್ಮೋಸ್ಟ್ ಅಲ್ಲಿ ಪರಿಸರ ಈ ಕಾಡು ಬೆಳೆದಿರೋದೇ ಪಕ್ಷಿ ಪ್ರಾಣಿಗಳು, ಗಾಳಿ ಬೆಳಕಿನಿಂದ, ಗಾಳಿ ಮತ್ತು ನದಿಗಳಿಂದಲೇ. ಆದರೆ ಮನುಷ್ಯ ಇದನ್ನೆಲ್ಲ ನಾಶ ಮಾಡ್ತಾನೆ ನೋಡಿ. ನೋಡಿ, ಇಲ್ಲಿ ಒಂದು ಫಿಶಿಂಗ್ ಹೋಗ್ತಾ ಇದ್ದಾರೆ ನೋಡಿ.
Hi brother, hi. Photo ಹೊಡಿತಾ.